Hi students, welcome to Anu Educational Channel. ಐದನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಎಂಟು, ಸಮಮಿತಿ ಆಕೃತಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಈ ಕೆಳಗಿನವುಗಳಲ್ಲಿ ಸಮಮಿತಿಯುಳ್ಳ ಆಕೃತಿಗಳನ್ನು ಸರಿ ಚಿಹ್ನೆಯಿಂದಲೂ ಸಮಮಿತಿ ಹೊಂದಿರದ ಆಕೃತಿಗಳನ್ನು ತಪ್ಪು ಚಿಹ್ನೆಯಿಂದಲೂ ಸೂಚಿಸಿ. ಇಲ್ಲಿ ನಾಲ್ಕು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಚಿತ್ರಗಳಲ್ಲಿ ನಾವು ಸಮಮಿತಿ ಆಕೃತಿಗೆ ಸರಿ ಚಿಹ್ನೆಯಿಂದ ಮತ್ತು ಸಮಮಿತಿ ಹೊಂದಿರದ ಆಕೃತಿಗಳಿಗೆ ತಪ್ಪು ಚಿಹ್ನೆಯಿಂದ ಸೂಚಿಸಬೇಕು. ಪ್ರಶ್ನೆ ನಂಬರ್ ಎ, ಇಲ್ಲಿ ಭಾರತ ನಕಾಶೆಯನ್ನು ಅವರು ಕೊಟ್ಟಿದ್ದಾರೆ. ಸಮಮಿತಿ ಆಕೃತಿ ಎಂದಾಗ ಮಧ್ಯದಲ್ಲಿ ನಾವು ಸಮಮಿತಿ ರೇಖೆಯನ್ನ ಎಳೆಯಬೇಕು. ಸಮಮಿತಿ ರೇಖೆಯ ಎರಡೂ ಬದಿಯ ಭಾಗಗಳು ಒಂದಕ್ಕೆ ಒಂದು ಹೊಂದುವಂತೆ ಸಮನಾಗಿದ್ದರೆ ಅವು ಸಮಮಿತಿ ಆಕೃತಿಗಳು. ಈಗ ನಾವು ಇಲ್ಲಿ ಭಾರತದ ನಕಾಶೆಯಲ್ಲಿ ಮಧ್ಯ ಸಮಮಿತಿ ಅಕ್ಷವನ್ನ ಎಳೆದಾಗ ಈ ಎರಡೂ ಭಾಗಗಳು ಒಂದಕ್ಕೆ ಒಂದು ಹೊಂದುತ್ತಿಲ್ಲ. ಆದ್ದರಿಂದ ನಾವು ಇಲ್ಲಿ ತಪ್ಪು ಚಿಹ್ನೆಯಿಂದ ಇದು ಸಮಮಿತಿ ಹೊಂದಿರದ ಆಕೃತಿ ಎಂದು ಗುರುತಿಸಬೇಕು. ಪ್ರಶ್ನೆ ಬಿ, ಈ ಚಿತ್ರವು ಸಮಮಿತಿ ಆಕೃತಿಯಾಗಿದೆ. ಏಕೆಂದರೆ ಇಲ್ಲಿ ನಾವು ಮಧ್ಯದಲ್ಲಿ ಸಮಮಿತಿ ಅಕ್ಷವನ್ನು ಎಳೆದಾಗ ಈ ಎರಡೂ ಬದಿಯ ಭಾಗಗಳು ಒಂದಕ್ಕೆ ಒಂದು ಹೊಂದುತ್ತಿದೆ. ಈಗ ನಾವು ಸರಿ ಚಿಹ್ನೆಯಿಂದ ಇದು ಸಮಮಿತಿ ಆಕೃತಿ ಎಂದು ಸೂಚಿಸಬೇಕು. ಇಲ್ಲಿ ಒಂದು ಕಿರೀಟದ ಚಿತ್ರವನ್ನ ಕೊಟ್ಟಿದ್ದಾರೆ. ಈ ಕಿರೀಟದ ಚಿತ್ರವನ್ನ ಈಗ ನಾವು ಸಮಮಿತಿ ಅಕ್ಷವನ್ನ ಎಳೆದು ನೋಡೋಣ. ಈ ಎರಡೂ ಭಾಗಗಳು ಒಂದಕ್ಕೆ ಒಂದು ಹೊಂದುತ್ತಿವೆ. ಆದ್ದರಿಂದ ಇದು ಸಮಮಿತಿ ಆಕೃತಿಯಾಗಿದೆ. ಸಮಮಿತಿ ಆಕೃತಿಯನ್ನ ಈಗ ನಾವು ಸರಿ ಚಿಹ್ನೆಯಿಂದ ಸೂಚಿಸಬೇಕು. ಪ್ರಶ್ನೆ ಡಿ, ಇಲ್ಲಿ ನಾವು ಈಗ ಸಮಮಿತಿ ರೇಖೆಯನ್ನ ಎಳೆದು ನೋಡೋಣ. ಸಮಮಿತಿ ರೇಖೆಯನ್ನ ಎಳೆದಾಗ ಈ ಎರಡೂ ಭಾಗಗಳು ಒಂದಕ್ಕೆ ಒಂದು ಹೊಂದುತ್ತಿವೆ. ಆದ್ದರಿಂದ ಇದು ಸಮಮಿತಿ ಆಕೃತಿಯಾಗಿದೆ. ಈಗ ನಾವು ಸರಿ ಚಿಹ್ನೆಯಿಂದ ಇದು ಸಮಮಿತಿ ಆಕೃತಿ ಎಂದು ಗುರುತಿಸಬೇಕು. ಪ್ರಶ್ನೆ ನಂಬರ್ ಎರಡು, ಕೆಳಗಿನ ಚಿತ್ರಗಳಿಗೆ ಕೆಲವು ಸರಳ ರೇಖೆಗಳನ್ನು ಎಳೆದು ಅವುಗಳಿಗೆ ಕ್ರಮ ಸಂಖ್ಯೆ ನೀಡಲಾಗಿದೆ. ಅವುಗಳಲ್ಲಿ ಆಕೃತಿಯ ಸಮಮಿತಿಯ ಅಕ್ಷವಾಗಿರುವ ರೇಖೆಯ ಕ್ರಮ ಸಂಖ್ಯೆಯನ್ನು ಬರೆಯಿರಿ. ಇಲ್ಲಿ ಮೂರು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಮೂರು ಚಿತ್ರಗಳಿಗೆ ಸರಳ ರೇಖೆಯನ್ನ ಎಳೆದು ಅವುಗಳನ್ನು ಸಮಮಿತಿ ಅಕ್ಷಗಳು ಎಂದು ಹೇಳುತ್ತಿದ್ದಾರೆ. ಈಗ ನಾವು ಸಮಮಿತಿ ಅಕ್ಷ ಸರಿಯಾಗಿ ಯಾವುದು ಎಂದು ಬರೆಯಬೇಕು. ಮೊದಲನೆಯದಾಗಿ ಇಲ್ಲಿ ಈ ಚಿತ್ರದಲ್ಲಿ ಮೊದಲನೇ ಸಮಮಿತಿ ಅಕ್ಷ ಈ ಎರಡು ಭಾಗಗಳನ್ನು ಸಮನಾಗಿ ಅರ್ಧಿಸಿದೆ. ಎರಡನೇ ಸಮಮಿತಿ ಅಕ್ಷವು ಇಲ್ಲಿ ಸಮನಾಗಿ ಅರ್ಧಿಸಿಲ್ಲ. ಈ ಭಾಗವು ಸಣ್ಣದಾಗಿದೆ ಮತ್ತು ಈ ಭಾಗ ದೊಡ್ಡದಾಗಿದೆ. ಆದ್ದರಿಂದ ಇಲ್ಲಿ ಸಮಮಿತಿ ಅಕ್ಷ ಒಂದು.
ಬಿ ಚಿತ್ರ, ಇಲ್ಲಿ ಒಂದು ಹೂವಿನ ಚಿತ್ರವನ್ನು ಅವರು ಕೊಟ್ಟಿದ್ದಾರೆ. ಈಗ ನಾವು ಸರಳ ರೇಖೆಗಳನ್ನು ನೋಡೋಣ. ಮೊದಲನೇ ಸರಳ ರೇಖೆ ಈ ಚಿತ್ರವನ್ನು ಸಮನಾಗಿ ಅರ್ಧಿಸಿದೆ. ಎರಡನೇ ಸರಳ ರೇಖೆ ಇಲ್ಲಿ ಹೂವನ್ನು ಮಾತ್ರ ಅರ್ಧಿಸಿದೆ, ಅಂದರೆ ಇಲ್ಲಿ ಈ ಭಾಗ ದೊಡ್ಡ ಮತ್ತು ಈ ಭಾಗ ಚಿಕ್ಕದಾಗಿದೆ. ಇದು ಸಮಮಿತಿ ಅಕ್ಷವಲ್ಲ. ಮೂರನೇ ಚಿತ್ರ, ಈ ಭಾಗ ದೊಡ್ಡದಾಗಿದೆ, ಈ ಭಾಗ ಸಣ್ಣದಾಗಿದೆ. ಆದ್ದರಿಂದ ಮೂರನೇ ಸರಳ ರೇಖೆಯು ಕೂಡ ಸಮಮಿತಿ ಅಕ್ಷವಲ್ಲ. ಈಗ ನಾವು ಮೊದಲನೇ ಸರಳ ರೇಖೆಯನ್ನು ಸಮಮಿತಿ ಅಕ್ಷ ಎಂದು ತೆಗೆದುಕೊಳ್ಳಬೇಕು, ಏಕೆಂದರೆ ಮೊದಲನೇ ಸರಳ ರೇಖೆ ಈ ಹೂವನ್ನು ಸಮನಾಗಿ ಎರಡು ಭಾಗವಾಗುವಂತೆ ಅರ್ಧಿಸಿದೆ. ಆದ್ದರಿಂದ ನಾವು ಒಂದು ಎಂದು ಬರೆಯೋಣ. ಪ್ರಶ್ನೆ ನಂಬರ್ ಸಿ, ಇಲ್ಲಿ ಒಂದು ಆಯತವನ್ನು ಸರಳ ರೇಖೆಗಳನ್ನು ಎಳೆದು ಸಮಮಿತಿ ಅಕ್ಷಗಳನ್ನು ಗುರುತಿಸಿದ್ದಾರೆ. ಮೊದಲನೇ ಸರಳ ರೇಖೆ, ಈ ಸರಳ ರೇಖೆಯಲ್ಲಿ ಆಯತವು ಸಮನಾಗಿ ಎರಡು ಭಾಗವಾಗಿ ಅರ್ಧಿಸಿದೆ, ಒಂದು ಎಂದು ಬರೆದುಕೊಳ್ಳೋಣ. ಎರಡನೇ ಸರಳ ರೇಖೆಯು ಆಯತವನ್ನು ಸಮನಾಗಿ ಅರ್ಧಿಸಿಲ್ಲ, ಆದ್ದರಿಂದ ಎರಡನೇ ಸರಳ ರೇಖೆ ಸಮಮಿತಿ ಅಕ್ಷವಲ್ಲ. ಮೂರನೇ ಸರಳ ರೇಖೆಯನ್ನು ನೋಡೋಣ. ಮೂರನೇ ಸರಳ ರೇಖೆಯು ಆಯತವನ್ನು ಸಮನಾಗಿ ಅರ್ಧಿಸಿದೆ, ಈ ಭಾಗ ಈ ಭಾಗಕ್ಕೆ ಸಮನಾಗಿದೆ, ಆದ್ದರಿಂದ ಮೂರು ಇದು ಕೂಡ ಒಂದು ಸಮಮಿತಿ ಅಕ್ಷವಾಗಿದೆ. ಒಂದು ಮತ್ತು ಮೂರು ಸಮಮಿತಿ ಅಕ್ಷಗಳು. ಪ್ರಶ್ನೆ ನಂಬರ್ ಮೂರು, ಈ ಕೆಳಗಿನ ಸಮಮಿತಿ ಆಕೃತಿಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ. ಈಗ ನಾವು ಇಲ್ಲಿರುವ ಆಕೃತಿಗಳಿಗೆ ಸಮಮಿತಿ ಅಕ್ಷವನ್ನು ಎಳೆಯೋಣ. ಸಮಮಿತಿ ಅಕ್ಷವನ್ನು ಎಳೆಯುವಾಗ ನಾವು ಎರಡೂ ಭಾಗಗಳು ಸಮನಾಗಿ ಅರ್ಧಿಸುವಂತೆ ಎಳೆಯಬೇಕು. ಈಗ ನಾವು ಎ ಚಿತ್ರಕ್ಕೆ ಸಮಮಿತಿ ಅಕ್ಷವನ್ನು ಎಳೆದಿದ್ದೇವೆ. ಬಿ ಚಿತ್ರ, ಇದು ಒಂದು ಸಮಬಾಹು ತ್ರಿಭುಜವಾಗಿದೆ. ಈ ಚಿತ್ರಕ್ಕೆ ನಾವು ಮೂರು ಸಮಮಿತಿ ಅಕ್ಷಗಳನ್ನು ಎಳೆಯಬಹುದು. ಒಂದನೇ ಸಮಮಿತಿ ಅಕ್ಷ, ಎರಡನೇ ಸಮಮಿತಿ ಅಕ್ಷ, ಇದು ಮೂರನೇ ಸಮಮಿತಿ ಅಕ್ಷವಾಗಿದೆ. ಈಗ ಇಲ್ಲಿ ಒಂದು ಚಕ್ರದ ಚಿತ್ರವನ್ನ ಕೊಟ್ಟಿದ್ದಾರೆ. ಈಗ ನಾವು ಈ ಚಕ್ರದ ಚಿತ್ರಕ್ಕೆ ಸಮಮಿತಿ ಅಕ್ಷಗಳನ್ನ ಎಳೆಯೋಣ. ಮೊದಲನೇ ಸಮಮಿತಿ ಅಕ್ಷ, ಎರಡನೇ ಸಮಮಿತಿ ಅಕ್ಷ, ಮೂರನೇ ಸಮಮಿತಿ ಅಕ್ಷ ಮತ್ತು ನಾಲ್ಕನೇ ಸಮಮಿತಿ ಅಕ್ಷ. ಇದು ಒಂದು ವೃತ್ತವಾಗಿರುವುದರಿಂದ ಇಲ್ಲಿ ಸಮಮಿತಿ ಅಕ್ಷಗಳ ಸಂಖ್ಯೆ ಅನಂತವಾಗಿರುತ್ತದೆ. ಅಂದರೆ ನಾವು ಇಲ್ಲಿ ಎಷ್ಟು ಬೇಕಾದರೂ ಸಮಮಿತಿ ಅಕ್ಷಗಳನ್ನು ಎಳೆಯಬಹುದಾಗಿದೆ. ಪ್ರಶ್ನೆ ಡಿ, ಈಗ ನಾವು ಪ್ರಶ್ನೆ ಡಿಗೆ ಸಮಮಿತಿ ಅಕ್ಷವನ್ನು ಎಳೆಯೋಣ. ಮೊದಲನೇ ಸಮಮಿತಿ ಅಕ್ಷ, ಇದು ಎರಡನೆಯ ಸಮಮಿತಿ ಅಕ್ಷವಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಕೆಳಗೆ ಕೆಲವು ಸಮಮಿತಿಯ ಆಕೃತಿಗಳ ಅರ್ಧ ಭಾಗವನ್ನು ನೀಡಲಾಗಿದೆ, ಉಳಿದ ಅರ್ಧ ಭಾಗವನ್ನು ಚಿತ್ರಿಸಿ ಪೂರ್ಣಗೊಳಿಸಿ. ಇಲ್ಲಿ ಸಮಮಿತಿ ಆಕೃತಿಗಳ ಅರ್ಧ ಭಾಗಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರವನ್ನು ನಾವು ಈಗ ಪೂರ್ಣಗೊಳಿಸಬೇಕು. ಎ ಚಿತ್ರ, ಈ ಚಿತ್ರವನ್ನು ನಾವು ಇಲ್ಲಿ ಪೂರ್ಣಗೊಳಿಸಬೇಕಾಗಿದೆ. ಎ ಚಿತ್ರ, ಈಗ ನಾವು ಬಿ ಚಿತ್ರವನ್ನು ಪೂರ್ಣಗೊಳಿಸೋಣ. ಇಲ್ಲಿ ನಾವು ಬಿ ಚಿತ್ರವನ್ನು ಪೂರ್ಣಗೊಳಿಸಿದ್ದೇವೆ. ಸಿ ಚಿತ್ರ, ಇಲ್ಲಿ ನಾವು ಸಿ ಚಿತ್ರವನ್ನು ಸಮಮಿತಿ ಆಕೃತಿಯಾಗಿ ಬಿಡಿಸಿದ್ದೇವೆ. ಪ್ರಶ್ನೆ ನಂಬರ್ ಐದು, ಕೆಳಗೆ ಕೆಲವು ಜೊತೆ ಚಿತ್ರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಒಂದು ಇನ್ನೊಂದರ ಪ್ರತಿಬಿಂಬವಾದರೆ ಸರಿ ಮೂಲಕವು, ಒಂದು ಇನ್ನೊಂದರ ಪ್ರತಿಬಿಂಬವಾಗದಿದ್ದರೆ ತಪ್ಪು ಚಿಹ್ನೆಯ ಮೂಲಕ ಸೂಚಿಸಿ. ಈಗ ನಾವು ಇಲ್ಲಿ ಒಂದು ಮತ್ತೊಂದು ಚಿತ್ರದ ಪ್ರತಿಬಿಂಬ ಹೌದೇ ಅಲ್ಲವೇ ಎಂದು ಕಂಡುಹಿಡಿಯಬೇಕು. ಎ ಚಿತ್ರ, ಇಲ್ಲಿ ಮೊದಲನೇ ಚಿತ್ರವು ದೊಡ್ಡದಾಗಿದೆ ಮತ್ತು ಪ್ರತಿಬಿಂಬದ ಚಿತ್ರವು ಇಲ್ಲಿ ಚಿಕ್ಕದಾಗಿದೆ. ಆದ್ದರಿಂದ ಇದು ಪ್ರತಿಬಿಂಬ ಅಲ್ಲ, ತಪ್ಪು ಚಿಹ್ನೆಯ ಮೂಲಕ ಸೂಚಿಸಬೇಕು. ಇಲ್ಲಿ ಎರಡು ಮುಖಗಳು ಸಮನಾಗಿದ್ದಾವೆ, ಆದ್ದರಿಂದ ಇಲ್ಲಿ ನಾವು ಸರಿ ಚಿಹ್ನೆಯ ಮೂಲಕ ಸೂಚಿಸೋಣ. ಸಿ ಚಿತ್ರ, ಸಿ ಚಿತ್ರದಲ್ಲಿ ಎರಡು ಚೌಕಗಳು ಸಮನಾಗಿದ್ದಾವೆ, ವೃತ್ತಕ್ಕೆ ವೃತ್ತ ಮತ್ತು ಆಯತಕ್ಕೆ ಆಯತ. ಈ ಎರಡು ಚೌಕಗಳು ಸಮನಾಗಿದ್ದಾವೆ, ಆದ್ದರಿಂದ ಸರಿ ಚಿಹ್ನೆಯ ಮೂಲಕ ಸೂಚಿಸೋಣ. ಇಲ್ಲಿ ಎರಡು ಚಿತ್ರಗಳನ್ನು ನೋಡಿದಾಗ ಇಲ್ಲಿ ಬಿಂದುಗಳು ಅದಲು ಬದಲಿಯಾಗಿವೆ. ಎರಡು ಬಿಂದು ಇಲ್ಲಿ ಎರಡು ಬಿಂದು ಮತ್ತು ಖಾಲಿ ಇರುವ ಬಿಂದು ಒಂದು ಮಧ್ಯದಲ್ಲಿದೆ, ಒಂದು ಕೊನೆಯಲ್ಲಿದೆ. ಆದ್ದರಿಂದ ಇದು ಪ್ರತಿಬಿಂಬ ಅಲ್ಲ, ತಪ್ಪು ಚಿಹ್ನೆಯ ಮೂಲಕ ಸೂಚಿಸಿದ್ದೇವೆ. ಪ್ರಶ್ನೆ ನಂಬರ್ ಆರು, ಕೆಳಗೆ ಕೆಲವು ಆಕೃತಿಗಳನ್ನು ನೀಡಲಾಗಿದೆ, ಅವುಗಳ ಪ್ರತಿಬಿಂಬಗಳನ್ನು ಸೂಕ್ತ ಜಾಗದಲ್ಲಿ ಚಿತ್ರಿಸಿ. ಈಗ ನಾವು ಈ ಚಿತ್ರಗಳ ಪ್ರತಿಬಿಂಬವನ್ನು ಸೂಚಿಸಬೇಕು. ಪ್ರತಿಬಿಂಬ ಎಂದರೆ ನಾವು ಕನ್ನಡಿಯಲ್ಲಿ ನೋಡಬಹುದಾದ ಬಿಂಬವಾಗಿದೆ. ಈಗ ನಾವು ಬಿ ಒ ಎಕ್ಸ್ ಬಾಕ್ಸ್ ಇದರ ಪ್ರತಿಬಿಂಬವನ್ನು ಬರೆಯಬೇಕು. ಪ್ರತಿಬಿಂಬ ಬರೆಯುವಾಗ ಎಕ್ಸ್ ಮೊದಲು ಬರುತ್ತದೆ, ನಂತರ ಓ ಮತ್ತು ಕೊನೆಯದಾಗಿ ಬಿ. ಈಗ ನಾವು ಈ ಪಕ್ಷಿಯ ಚಿತ್ರದ ಪ್ರತಿಬಿಂಬವನ್ನು ಬಿಡಿಸಬೇಕು. ಪ್ರತಿಬಿಂಬವನ್ನು ಬಿಡಿಸೋಣ. ಇಲ್ಲಿ ನಾವು ಪಕ್ಷಿಯ ಪ್ರತಿಬಿಂಬವನ್ನು ಬಿಡಿಸಿದ್ದೇವೆ. ಸಿ ಸಿ ಚಿತ್ರದ ಪ್ರತಿಬಿಂಬ. ಈಗ ನಾವು ಡಿ ಚಿತ್ರದ ಪ್ರತಿಬಿಂಬವನ್ನು ಬಿಡಿಸೋಣ. ಇದು ಡಿ ಚಿತ್ರದ ಪ್ರತಿಬಿಂಬವಾಗಿದೆ. ಪ್ರಶ್ನೆ ನಂಬರ್ ಏಳು, ಕೆಲವು ಪದಗಳನ್ನು ಹಾಗೂ ಸಂಖ್ಯೆಗಳನ್ನು ನೀಡಲಾಗಿದೆ. ಅದರಲ್ಲಿ ಕೆಲವು ಪದಗಳ ಅಥವಾ ಸಂಖ್ಯೆಗಳ ಪ್ರತಿಬಿಂಬ ಮೂಲ ಪದ ಅಥವಾ ಸಂಖ್ಯೆಗಳಂತೆಯೇ ಇರುತ್ತದೆ. ಅವುಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಕೆಲವು ಪದಗಳನ್ನು ಮತ್ತು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಪದ ಮತ್ತು ಸಂಖ್ಯೆಯನ್ನು ನಾವು ಈಗ ಕನ್ನಡಿಯಲ್ಲಿ ನೋಡಿದಾಗ ಪ್ರತಿಬಿಂಬವು ಮೂಲ ಪದದಂತೆ ಅಥವಾ ಸಂಖ್ಯೆಗಳಂತೆಯೇ ಕಾಣುತ್ತದೆಯೇ ಎಂದು ನೋಡಬೇಕು. ಪ್ರಶ್ನೆ ಎ ಎಂಟು ನೂರ ಹದಿನೆಂಟು. ಎಂಟು ನೂರ ಹದಿನೆಂಟನ್ನು ನಾವು ಪ್ರತಿಬಿಂಬದಲ್ಲಿ ನೋಡಿದಾಗ ಎಂಟು ನೂರ ಹದಿನೆಂಟು ಈ ರೀತಿಯಾಗಿಯೇ ಬರುತ್ತದೆ. ಆದ್ದರಿಂದ ಇದು ಪ್ರತಿಬಿಂಬ ಸಮನಾಗಿದೆ. ಬಿ ಮೂರು ನೂರ ಹತ್ತು, ಮೂರು ನೂರ ಹತ್ತರ ಪ್ರತಿಬಿಂಬದಲ್ಲಿ ಸೊನ್ನೆ ಒಂದು ಮೂರು ಎಂದು ಕಾಣಿಸುತ್ತದೆ. ಆದ್ದರಿಂದ ಇದು ಪ್ರತಿಬಿಂಬ ಮೊದಲಿನಂತೆ ಕಾಣಿಸುವುದಿಲ್ಲ. ಸಿ ಹದಿನೆಂಟು ಸಾವಿರದ ಎಂಬತ್ತೊಂದು, ಪ್ರತಿಬಿಂಬದಲ್ಲೂ ಕೂಡ ಇದು ಹದಿನೆಂಟು ಸಾವಿರದ ಎಂಬತ್ತೊಂದರಂತೆಯೇ ಕಾಣಿಸುತ್ತದೆ. ಆದ್ದರಿಂದ ಇಲ್ಲಿ ಪ್ರತಿಬಿಂಬ ಸಮನಾಗಿ ಕಾಣುತ್ತಿದೆ. ಡಿ ಪ್ರಶ್ನೆ ಎಂಬತ್ತು ಸಾವಿರದ ಎಂಟುನೂರ ಎಂಬತ್ತೆಂಟು, ಇಲ್ಲಿ ಪ್ರತಿಬಿಂಬದಲ್ಲಿ ಈ ಸಂಖ್ಯೆಯನ್ನು ನೋಡಿದಾಗ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಟು ಎಂದು ಕಾಣಿಸುತ್ತದೆ. ಆದ್ದರಿಂದ ಅಲ್ಲ. ಪ್ರಶ್ನೆ ಇ ಡಿ ಎ ಡಿ, ಈ ಪದವನ್ನು ನಾವು ಪ್ರತಿಬಿಂಬದಲ್ಲಿ ನೋಡಿದಾಗ ಡಿ ಎ ಡಿ ಈ ರೀತಿಯಾಗಿ ಕಾಣಿಸುತ್ತಿದೆ. ಅಂದರೆ ಇಲ್ಲಿ ಡಿ ಉಲ್ಟಾ ಕಾಣಿಸುತ್ತಿದೆ. ಆದ್ದರಿಂದ ಇಲ್ಲಿ ಈ ಪದದ ಪ್ರತಿಬಿಂಬ ಸಮನಾಗಿಲ್ಲ. ಎಫ್ ಪ್ರಶ್ನೆ ಎಂ ಎ ಎಂ, ಈಗ ನಾವು ಈ ಪದವನ್ನು ಕನ್ನಡಿಯಲ್ಲಿ ನೋಡಿದಾಗ ಪ್ರತಿಬಿಂಬವು ಸಮನಾಗಿ ಕಾಣಿಸುತ್ತದೆ, ಎಂ ಎ ಎಂ. ಆದ್ದರಿಂದ ಇಲ್ಲಿ ಪ್ರತಿಬಿಂಬ ಸಮನಾಗಿದೆ, ಸರಿ ಎಂದು ತೋರಿಸೋಣ. ಜಿ ಇ ವಿ ಇ, ಈ ಪದವನ್ನು ನಾವು ಪ್ರತಿಬಿಂಬದಲ್ಲಿ ನೋಡಿದಾಗ ಇ ಈ ರೀತಿಯಾಗಿ ಕಾಣಿಸುತ್ತದೆ. ಆದ್ದರಿಂದ ಇದು ಪ್ರತಿಬಿಂಬ ಸಮನಾಗಿಲ್ಲ. ಎಚ್ ಪ್ರಶ್ನೆ T H A T that, ಈ ಪ್ರತಿಬಿಂಬವು ಟಿ ಎ ಎಚ್ ಟಿ ಈ ರೀತಿಯಾಗಿ ಕಾಣಿಸುತ್ತದೆ. ಆದ್ದರಿಂದ ಈ ಪ್ರತಿಬಿಂಬವು ಕೂಡ ಸಮನಾಗಿಲ್ಲ. ಪ್ರಶ್ನೆ ನಂಬರ್ ಎಂಟು, ಸುತ್ತಮುತ್ತಲಿನಲ್ಲಿ ನೀವು ನೋಡಿರುವ ಸಮಮಿತಿ ಆಕೃತಿಗಳನ್ನು ಪಟ್ಟಿ ಮಾಡಿ. ಇಲ್ಲಿ ನೀವು ನೋಡಿರುವ ಸಮಮಿತಿ ಆಕೃತಿಗಳನ್ನು ಹೆಸರಿಸಬೇಕು. ಇಲ್ಲಿ ನಾವು ಕೆಲವೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಸಮಮಿತಿ ಆಕೃತಿಗಳು ಬಾಗಿಲು, ಕಿಟಕಿ, ಟಿವಿ, ಕಪಾಟು ಮತ್ತು ಇತ್ಯಾದಿ. ಇಲ್ಲಿ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ರಟ್ಟಿನಲ್ಲಿ ಆಯತ, ಲಂಬಕೋನ ತ್ರಿಭುಜ ಮತ್ತು ವೃತ್ತಾಕಾರಗಳನ್ನು ಕತ್ತರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಅವುಗಳಿಗೆ ಕಡ್ಡಿಯನ್ನು ಜೋಡಿಸಿ, ಅಂಗೈಗಳ ಮಧ್ಯೆ ಕಡ್ಡಿಯನ್ನು ಇರಿಸಿ ಕಡ್ಡಿಯನ್ನು ಜೋರಾಗಿ ತಿರುಗಿಸಿ ಉಂಟಾಗುವ ಘನ ಆಕೃತಿಗಳನ್ನು ಗಮನಿಸಿ ಅವುಗಳ ಹೆಸರನ್ನು ನೀಡಿದ ಚೌಕದಲ್ಲಿ ಬರೆ. ಇಲ್ಲಿ ಆಯತ ಮತ್ತು ಲಂಬಕೋನ ತ್ರಿಭುಜ ವೃತ್ತಾಕೃತಿಗಳನ್ನು ಒಂದು ಕಡ್ಡಿಗೆ ಜೋಡಿಸಿ ಅದನ್ನು ತಿರುಗಿಸಲಾಗುತ್ತಿದೆ. ಈಗ ನಾವು ಈ ತಿರುಗಿಸಿದಾಗ ಉಂಟಾಗುವ ಘನವನ್ನು ಮತ್ತು ಇಲ್ಲಿರುವ ಆಕೃತಿಯ ಹೆಸರನ್ನ ಬರೆಯಬೇಕು. ಇಲ್ಲಿ ಆಯತ, ತ್ರಿಭುಜ, ವೃತ್ತ. ಇಲ್ಲಿ ನಾವು ಆಯತವನ್ನು ತಿರುಗಿಸಿದಾಗ ನಮಗೆ ಸಿಲಿಂಡರ್ ಆಕಾರವು ದೊರೆಯುತ್ತಿದೆ, ಸಿಲಿಂಡರ್. ಇಲ್ಲಿ ನಾವು ತ್ರಿಭುಜವನ್ನು ತಿರುಗಿಸಿದಾಗ ಶಂಕು ಆಕಾರ ದೊರೆಯುತ್ತಿದೆ, ಶಂಕು. ಮತ್ತು ಇಲ್ಲಿ ವೃತ್ತವನ್ನು ತಿರುಗಿಸಿದಾಗ ನಮಗೆ ಗೋಳಾಕಾರವು ದೊರೆಯುತ್ತಿದೆ, ಗೋಳ ಎಂದು ಬರೆಯೋಣ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.